ಈಗ ತೋಟ ಎಲ್ಲ ಸುತ್ತಾಕೊಂಡ್ ಬಂದಮೇಲೆ ಒಂದು ಅರಳು ಉದ್ರಿಲ್ವಲ್ಲ, ಒಂದು ಅಳಿಲು ಕಚ್ಚಿಲ್ವಲ್ಲ, ಏನು ಕಾರಣ?
ಹಳಿಲಿಗೆ ಏನು ಬೇಕು? ಆಹಾರ ಬೇಕು ಅಲ್ವಾ?
ಹೌದು.
ಆಹಾರ ನೀವು ಇಲ್ಲೇ ಬೇರೆ ಕಡೆ ಕೊಟ್ಬಿಟ್ರೆ ಅದು ಯಾಕದು ಹತ್ತಿ ಅದನ್ನೆಲ್ಲ ಕಡಿದು ತಿಂದು ಬರ್ತತೆ. ನಾವೇನು ಮಾಡಿದ್ದೀವಿ, ಹಳಿಲಿಗೆ ಅಂತಲೇ ಬಿಕೆ ಗಿಡ, ಹಣ್ಣಿನ ಗಿಡಗಳು ಹಾಕಿದ್ದೀವಿ, ಆಯಿತಾ? ಈಗ ನೋಡಿರ್ಬೋದು, ಅರ್ಧಕ್ಕರ್ಧ ಗಿಡದಾಗಿರೋ ಹಣ್ಣೆಲ್ಲ ಅವೇ ತಿಂದವೆ, ಆಯಿತಾ?
ಹಾಂ, ಇಲ್ಲಿ ತಿಂದೈತಲ್ಲ ಇಲ್ಲಿ.
ಅವು ತಿಂತವೆ, ಪಕ್ಷಿಗಳು ತಿಂತವೆ, ಪ್ರಾಣಿಗಳು ತಿಂತವೆ, ಆಯ್ತಾ?
ಓಕೆ,
ಅವಾಗ ಏನಾಯ್ತಾ, ಅವಕ್ಕೆ ಆಹಾರ ಸಿಕ್ತಾ, ತಿರ್ಗಿ ಯಾಕೆ ನನ್ನ ಅಡಿಕೆ ಮುಟ್ತಾವು?
ಹೌದು,
ನೀವು ಇಲ್ಲ ಅಂದಾಗ ಅಷ್ಟೇ ಅಡಿಕೆ ತಿಂತಾವು.
ನಿಜ.
ಅಡಿಕೆ ಇರ್ಬೋದು, ಇಲ್ಲ ತೆಂಗು, ಹಳಿಲೆಲ್ಲ ಹೋಗಿ ತೆಂಗಿಂದು ಇವು ಎಳ್ನೀರು ಕುಡಿಯೋದು, ಇಲಿ, ಎಲ್ಲವಕ್ಕೂ ಇಲ್ಲೇ ಆಹಾರ ಸಿಗ್ತಾಯಿತ್ತು ಅವಕ್ಕೆ.
ಹಾಗೆ ಇಲಿ ಇಲಿ ಇಲಿ.
ಹಾಗಾಗಿ ಅದೊಂದು ಅವಾಯ್ಡ್ ಆಯಿತಾ.
ಹೌದು
ಹರಳು ನೀವು ಗೌರ್ಮೆಂಟ್ ಗೊಬ್ಬರ ಹಾಕ್ರಿ, ಆಯಿತಾ? ನೀರು ಕೊಡೋದು ಸ್ವಲ್ಪ ಲೇಟ್ ಮಾಡಿರಿ, ಹರಳು ಉದುರುತ್ತೆ, ಹೀಟ್ ಫಾರ್ಮ್ ಆಗುತ್ತೆ, ಆಯಿತಾ? ನಮ್ಮದು ಆರ್ಗ್ಯಾನಿಕ್ ಆಗಿರೋದ್ರಿಂದ ನೀರು ಕೊಡೋದು ಲೇಟ್ ಆದರೂ ಪರವಾಗಿಲ್ಲ, ಗಿಡ ಅಂತೂ ಏನೂ ಆಗಲ್ಲ. ಈ ಸರಿ ನೋಡಿರಿ, ನಿಮಗೂ ಗೊತ್ತು, ಇದೇ ಏರಿಯಲ್ಲ, ಒಂದು ಸ್ವಲ್ಪನೂ ನನ್ನ ಏನು ಗಿಡ ಶೇಡ್ ಆಗಿಲ್ಲ, ಹಸ್ರಾಗಿ ಹಸ್ರಾಗಿ ಇದ್ದಾವೆ,
ಹೌದು, ನೋಡಿದ್ದೀವಿ.
ಆಯಿತಾ? ಬೇರೆಯವರೆಲ್ಲ ಕೆಂಪಗಾಗ್ಬಿಟ್ಟಿದ್ವು, ಅದು ಇದು ಎಲ್ಲ ಹೇಳೋರು, ಒಣಗ್ತಾ ಇದ್ದಾವೆ ಅಂತ.
ಈಗೆಲ್ಲ ಸೊಂಡೆ ರೋಗ ಬಂದಿದೆ, ಅಷ್ಟೊತ್ತು ನೀರಿಲ್ದ
ಏನು ಬಂದಿಲ್ಲ, ನಾವಿನ್ನೇನು ಮಾಡಿಲ್ಲ. ಮೋರೋವರ್ ನಮಗೆ ನೀರು 1.25 ಇಂಚು. ಬೇಕಾದ್ರೆ ನೀವು ಯಾವಾಗ ನಾ ಬೇಸಿಗೆಗೆ ಬಾ ತೋರಿಸ್ತೀನಿ, 1.25 ಇಂಚು, ಆಯಿತಾ?
ಅಲ್ಲ, ಈ ಏರಿಯಾದಾಗ ಡ್ರೈ ಲ್ಯಾಂಡೇ ಬಿಡು, ಡ್ರೈ ಲ್ಯಾಂಡ್ ಆಗೋದು.
ಅದು ತುಂಬಿಟ್ರೆ ನನ್ನ ಪುಣ್ಯ, 5,000 ಲೀಟ್ರ್ ನೀರು ತುಂಬಿಟ್ರೆ ಓ ಪರವಾಗಿಲ್ಲಪ್ಪ ಇವತ್ತು ನೀರು ಬಿಡ್ಬೋದು ಅನ್ನೋ ಲೆಕ್ಕ ನಮ್ಮದು.
ಇಲ್ಲ, ನಮ್ಮದು ತೋಟದೊಳಗೆ ಬಿಕ್ಕಿ ಗಿಡ ಇದ್ವಲ್ಲ, JCB ಬಂದಾಗ ಅಳಿಲು ಅಧ್ವಾನ ಮಾಡ್ತವೆ ಬಂದು ನಾವು
ಅಪ್ಪ ಈಗ ನೀವು ಅಲ್ಲಿಗನ ಹೋಗ್ಬೇಡ್ರಿ, ನಿಮ್ಮ ತಾತನ ಕಾಲದಾಗೆ ತೋಟದಾಗೆ ಆ್ಯಕ್ಚುಲಿ ಅವ್ರೇನು ಕಮರ್ಷಿಯಲಿ ಹಾಕಿರ್ತಿರ್ಲಿಲ್ಲ, ಹಣ್ಣಿನ ಗಿಡಗಳು ಇರೋವು.
ಇಲ್ಲ ತಿನ್ನಕ್ಕೆ ಅಂತಲೇ ಮಾಡ್ಕೊಳೋರು
ಸರ್ ಒಂದು ನಿಮಿಷ, ಇದರಲ್ಲಿ ಒಂದು ತಪ್ಪು ಕಲ್ಪನೆ. ತಾತ ಅಪ್ಪ ಏನು ಅಂದ್ಕೊಂಡಿದ್ದಾರೆ, ಈ ಗಿಡ ಇರೋದ್ರಿಂದ, ಸೇಪೆ ಗಿಡ ಇರೋದ್ರಿಂದ, ಹಣ್ಣಿನ ಗಿಡ ಇರೋದ್ರಿಂದ ಬೇರೆದೆಲ್ಲ ಇಲ್ಲಿ ಬಂದು ಇದನ್ನ ತಿಂದು ಅದನ್ನು ಹಾಳು ಮಾಡ್ತದೆ ಅಂತ ಇವ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಬರುತ್ತೆ.
ಇಲ್ಲೇ ಆಹಾರ ಸಿಕ್ಕರೆ ಅಲ್ಲಿಗೆ ಹೋಗೋದಿಲ್ಲ.
ಹೋಗಲ್ಲ ಸರ್, ಅದು ಏನಕ್ಕೆ ಹೋಗುತ್ತೆ?
ಈಗ ಅದು ಮನಗಂಡು ನಾನೇ ಬದುಗಳೆಲ್ಲ ಎಕ್ಕಿಗಳೆಲ್ಲ ತಿಂದು ಉದುರಿಸಿರ್ತಾವಲ್ಲ ಅವು
ಇಲ್ಲ, ಆ್ಯಕ್ಚುಲಿ ನೀವು ಅಪ್ಪಾಜಿ ನೋಡಿದಾರೋ ಇಲ್ಲ, ನಿಮ್ಮ ತಾತ ಇದ್ರೆ ಕೇಳು, ಅವ್ರು ಹಿಂದಿನ ಕಾಲದಾಗ ಹಾಕಿದ್ರು ಹಣ್ಣಿನ ಗಿಡ ಇದ್ವು.
ಇದು
ನಾವೇ ಮಾಡ್ಬಿಟ್ವಿ, ಕಮರ್ಷಿಯಲ್ ಆಗ್ಬಿಟ್ವಿ. ಇಲ್ಲ ಇಲ್ಲ ಇಲ್ಲ, ಇಲ್ಲೊಂದು ಸಾಲು ಹಣ್ಣಿನ ಗಿಡ ಇಕ್ಕದು, ಒಂದು ಅಡಿಕೆ ಗಿಡ ಸಾಲು ಇಕ್ಬಿಟ್ರೆ ಎಷ್ಟು ಗಿಡ ಹಿಡಿತವೆ?
ಅಡಿಕೆ ಗಿಡ 100ಗೆ 50 ಗಿಡ ಬಂದ್ರು.
ಆಯ್ತಾ, 50 ಗಿಡ ಬಂತು, ಅಲ್ಲಿ 500 ಗಿಡ ತಿಂದು ಹಾಕ್ತಿರ್ತಾವಲ್ಲ, ಅಲ್ಲಿ ನಿನ್ಗೆ ಲಾಸ್ ಆಗ್ತೈತಲ್ಲ, ಅದನ್ನ ಯೋಚನೆ ಮಾಡ್ತಿಲ್ಲ ನೀನು, ಬರೀ 50 ಗಿಡದ ಅಷ್ಟೇ ಯೋಚನೆ ಮಾಡ್ತಾ ಇದೀಯ ಅಲ್ವಾ?
ನಿಜ.
ಫಸ್ಟು ಏನು ಗೊತ್ತಾ, ನಾವು ಪ್ರಕೃತಿ ಜೊತೆ ಬದುಕಿರೇ ಬದುಕ್ಬೋದು.
ಹೌದು, ಅವಿರುದ್ಧವಾಗಿ
ನಾನೇ ಬದುಕಬೇಕು, ಯಾರೂ ಬದುಕಬಾರ್ದು ಅಂದರೆ ಪ್ರಕೃತಿ ನನಗೇನು ಮಾಡ್ಬೇಕು ಅದು ಮಾಡುತ್ತೆ, ನನ್ನ ಕಂಟ್ರೋಲಲ್ಲಿ ಇಲ್ಲ ಅದು.
ಈಗ ಅದಕ್ಕೆ ನಮ್ಮ ದೇಶದಾಗೆ ಸರ್ವೋ ಜನತ್ವ ಸುಖಿ ಭವನ ಅಂತೆ.
ನಾವು ಅಂದ್ಕಡೆ ನಾವೇನೋ ಏನೋ ಮನುಷ್ಯ ಬಹಳ ಬುದ್ಧಿವಂತ, ನಾನು ಹೆಂಗ್ ಬೇಕಾದ್ರು ಏನು ಬೇಕಾದ್ರೂ ಮಾಡ್ತೀನಿ, ನಾವೇನೂ ಮಾಡೋಕ್ಕಾಗಲ್ಲ. ಅದ್ರ ಜೊತೆ ಜೊತೆಗೆ ಹೋದರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಎಗೆನೆಸ್ಟ್ ಹೋಗ್ತೀನಿ, ನೋಡೋಣ ಅಂದರೆ ಏನು ನೋಡೋಕ್ಕಾಗಲ್ಲ ನೀನು,
ಆಗಲ್ಲ.
ಹೌದು,
ಝೀರೋ ನೆಗೆಟಿವ್ ಬಂದ್ಬಿಡ್ತೀಯ ಆಮೇಲೆ.
ಅದ್ರ ಜೊತೆ ಜೊತೆ ಹೋಗಷ್ಟೆ.
ಮುಂದೊಂದು ದಿನ ಅದನ್ನು ಬಿಡಲೇಬೇಕಾಗುತ್ತೆ.
ಹೌದು. ಇನ್ನೊಂದು ಅಣ್ಣವ್ರ ಹತ್ರ ನಿಮ್ಗೆ ಟೈಮ್ ಇದ್ದಾಗ ಆಮೇಲೆ ಯಾವಾಗಲಾದ್ರೂ ಬಂದು ಕೇಳಿಕೊಂಡು ಇದು ನೋಡ್ಕೊಳ್ಳಿ. ಗೋಬರ್ ಗ್ಯಾಸ್. ಗೋಬರ್ ಗ್ಯಾಸ್
ನೀವು ಗೋಬರ್ ಗ್ಯಾಸ್ ಮಾಡಿಸ್ರಿ, ಸೂಪರು.
ನೀವು ಮಾಡಿದ್ದೆ ಇಲ್ಲಿ?
ಏ ದನ ಇಲ್ಲ ಈಗ, ಯೂಸ್ ಮಾಡ್ತಿಲ್ಲ ಅಷ್ಟೇ, ಆದ್ರೂ ಗ್ಯಾಸ್ ಐತೆ ಅವ್ರಿಗೆ.
ನಾನು ಆ ಅಣ್ಣಂಗೆ ಹೇಳ್ತಾ ಇದ್ದೆ, ನಾನು ಎಲ್ಲಿ ಹೇಳ್ತಿದ್ದೆ, ಚೋಳೂರಲ್ಲಿ ಒಬ್ರು ಮಾಡ್ಯಾರಣ್ಣ, ಅಲ್ಲಿ ಹೋಗಿ ನೋಡ್ಕೊಂಬರೋಣ.
ನೀವು ಇದರಲ್ಲಿದೆ ಮಂಜುನಾಥ್ ಸಂಘದಲ್ಲಿ ಇದ್ದೀರಾ?
ಹಾಂ ಹಾಂ ಮಾಡಿ.
ಮಂಜುನಾಥ್ ಸಂಘದವ್ರು ಕೊಡ್ತಾರೆ ನೋಡ್ರಿ, ಗೋಬರ್ ಗ್ಯಾಸ್ ಮಾಡಿಸ್ಕೊಡ್ತಾರೆ ಅವ್ರೆ. ಇನ್ನೇನು ನಿಮಗೆ ಇನ್ವೆಸ್ಟ್ಮೆಂಟೂ ಝೀರೋ, ಎಲ್ಲ ಅವ್ರು ಯಾಕೆ ಮಾಡಿಸ್ಕೊಡ್ತಾರೆ? ತಿಂಗಳ ಒಂದು 100 200 ಕಟ್ಟಿರು ಮುಗೀತು. ನೀವೇನೀಗ ಗ್ಯಾಸಿಗೆ ದುಡ್ಡು ಖರ್ಚು ಮಾಡ್ತೀರಾ, ಆಗ ಅವ್ರಿಗೆ ಕಟ್ಬಿಡ್ರಿ, ಇದು ಫ್ರೀ ಆಗ್ಬಿಡುತ್ತೆ.
ಹೌದು. ಆಮೇಲೆ ನ್ಯಾಚುರಲ್ ಆಗಿರುತ್ತೆ.
ಆಯ್ತಾ? ಈಸಿ. ದನ ಇದ್ದರೆ ಅದು ಮಾಡ್ಬೋದು ಸರ್.
ದನ ಇದೆ, ಒಂದು ಐದಾರು ಇದೆ ಸರ್ ಅವ್ರ ಹತ್ರ, ಐದಾರು ದನ.
ಏ
ಇದಕ್ಕೆ ಸ್ಲರಿ ಹಾಕದಾ?
ಆ ಕಡೆ ಐತೆ ಅದಕ್ಕೆ ತೊಟ್ಟಿ. ಈಗ ಆರ್ಗ್ಯಾನಿಕ್ ಅದು taste very sir,
ಹಾಂ, ಇಲ್ಲ, ಹೌದು ಇರುತ್ತೆ.
Correct correct correct
taste full change ಆಗ್ಬಿಡುತ್ತೆ.
government ಗೊಬ್ಬರಕ್ಕೂ ಮತ್ತು ಸಾವಯವದಲ್ಲಿ ಬರೋದಕ್ಕೂ ಟೇಸ್ಟ್ ರುಚಿ ಬೇರೆ.
ನಿಮಗೆ ಆ ಸ್ಮೆಲ್, ನಿಮಗೆ ಎಲ್ಲಿ ಬಾಳೆಹಣ್ಣಿನ ಸ್ಮೆಲ್ ಬತ್ತಾಯ್ತು ಸರ್ ನಿಮಗೆ?
ಕರೆಕ್ಟ್
ಹಾಂ, ಎಳೆಕಾಯಿಗೆ ಸ್ಪ್ರೇ ಮಾಡಿಬಿಟ್ಟು ಮೆತ್ತು ಮಾಡ್ತಾರೆ ಅಷ್ಟೇ, ಅದು Ageing ಮಾಡ್ತಾರೆ ಅವ್ರು, ಇನ್ನೇನು ಮಾಡ್ತಿಲ್ಲ.
correct correct correct. ಒಂದೇ ಥರ ಅರ್ಶಿನ ಇರುತ್ತೆ, ಒಂದೇ ಥರ, ಸ್ವಲ್ಪನೇ ವೇರಿಯೇಷನ್ ಇರಲ್ಲ ಅರ್ಶಿನ ಕಲರು.
ಹಾಂ ಸರ್, ನೀವು ನ್ಯಾಚುರಲಿ ಬಾಳೆಗೊನೆ ಕಟ್ರಿ ಮನೆ ಮುಂದೆ, ಒಂದೇ ಸತಿ ಹಣ್ಣಾಗಲ್ಲ ಅವು, ಹಂತ ಹಂತವಾಗಿ ಹಣ್ಣಾಕ್ಯಂತ ಬರ್ತಾವೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಂತ ಹಂತವಾಗಿ ಆಗ್ತಾ ಹೋಗುತ್ತೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆಯಿತಾ? ಮತ್ತೆ ಹಣ್ಣಾಗಿದ್ದು ನೀವು ಯೂಸ್ ಮಾಡಲಿಲ್ಲ ಅಂದ್ರೆ ಕೊಳಿತವೆ.
ಹೊಳಿ ಕರೆಕ್ಟ್.
ಕೊಳಿತಾ ಆಯ್ತಂದ್ರೆ ಆರ್ಗ್ಯಾನಿಕ್ ಅದು.
ಆರ್ಗ್ಯಾನಿಕ್
ಕೊಳಿತಾ ಇಲ್ಲ, ಹುಳ ಇಲ್ಲ ಅದ್ರಾಗೆ, ಇದೆಲ್ಲ ಇತ್ತು ಅಂದರೆ ಪೆಸ್ಟಿಸೈಡು ಗ್ಯಾರಂಟಿ ಅಷ್ಟೇ sir logic.
ಔಷಧಿ, ಗೌರ್ಮೆಂಟ್ ಔಷಧಿ. ಹೌದು, pesticide pesticide. Correct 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 sir.
But ಜನಕ್ಕೆ ಏನಂದರೆ ಒಂದು ಎಲ್ಲನ ಹುಳ ಒಂದು ಹಿಂಗೆ ಕುಕ್ಕೈತೆ ಅಂದರೆ ಅಲ್ಲಿ ಅದನ್ನ ತಾಣಲ್ಲ, ಆ್ಯಕ್ಚುಲಿ ಅದನ್ನು ತಿನ್ನಬೇಕು, ಅದು ಆರ್ಗ್ಯಾನಿಕ್ಕು.
ಹ್ಞೂ ಹ್ಞೂ ತಗೊಳ್ಳಲ್ಲ ತಗೊಳ್ಳಲ್ಲ. ಇವ್ರು ಯಾವುದೋ ವಿನೋದ್ ಯಾವುದೋ ವಿಡಿಯೋ ಮಾಡಿದ್ದಾರೆ, ಅದರಲ್ಲಿ ಹೇಳ್ತಾರೆ ಹಂಗೆ, ಹುಳಕ್ಕೆ ಗೊತ್ತಾಗುತ್ತೆ, ನಮಗೆ ಗೊತ್ತಾಗಲ್ಲ, ಮನುಷ್ಯನಿಗೆ ಗೊತ್ತಾಗಲ್ಲ, ರುಚಿ ಗೊತ್ತಾಗಲ್ಲ ಅಂತ.
ಗೊತ್ತಾಗ ಎಕ್ಸಾಕ್ಟ್ಲಿ. ಹುಳ ತಿನ್ನಲ್ಲಲ್ಲ ನೀವು, ಪೆಸ್ಟಿಸೈಡ್ ಹೊಡೆದ್ರೆ ಹುಳ ತಿನ್ನಲ್ಲ ಅಲ್ವರ?
ಹೌದು ಹೌದು ಹೌದು. ಹ್ಞೂ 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 ಕರೆಕ್ಟ್.
ನಾವು ತಿಂತೀವಿ ಅಂದರೆ ಅದು ಚೆನ್ನಾಗಿದೆ ಅಂತ ತಿಂತೀವಿ, ಅದೇ ನಮ್ಮ ದೌರ್ಭಾಗ್ಯ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅಂದರೆ ಆ್ಯಸ್ ನಾವು ಹೇಳ್ತೀವಲ್ಲ, ಭಾಳ ಇಂಟೆಲಿಜೆಂಟು ಹ್ಯೂಮನ್ ಬೀಯಿಂಗು ಆಳ ಮುಳ ಅಂತೀವ, ನಮ್ಮಷ್ಟು ದಡ್ರೆ ಯಾರೂ ಇಲ್ಲ ಅಂತ.
ಅತಿ ಬುದ್ಧಿವಂತಿಕೆ. ಹ್ಞೂ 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 ಯಾರೂ ಇಲ್ಲ. Correct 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 correct.
Sir ನೋಡಿ ಸರ್, ನಾನು ಇಷ್ಟು ವರ್ಷ ಆಗಿದೆ ಆಯಿತಾ, ಹಾರ್ಡ್ಲಿ ಹಾಸ್ಪಿಟ್ಲಿಗೆ ನಾನು 8 ವರ್ಷ 8-9 ವರ್ಷದಲ್ಲಿ 1 or 2 times ಹೋಗಿರ್ಬೋದು ನಾನು ಅಷ್ಟೇ, Hardly.
Okay.
ಏನೂ ಬರಲ್ಲ sir.
Right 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 right
ಹಂಗೂ ಬಂತಾ ಕಷಾಯ ಕುಡೀರಿ ಹೋಗಿ, ಭಾಳ ಈಸಿ ಇದೆ ಲೈಫು.
right right right.
ಬಟ್ ಅವ್ರು ಹಂಗಿದ್ದಾರೆ ಅಂದರೆ ಹೆಂಗಿರ್ಬೋದು, ಏನು ಮಾಡ್ಬೋದು? ನಿಮ್ಮದು ನಾನು ಕಾಪಿ ಮಾಡಕ್ಕೆ ಹೋಗ್ತೀನಿ. ಈಗ ನೋಡಿ, ಫಾರಿನರ್ಸ್ ಎಲ್ಲ ಇಂಡಿಯಾ ಕಾಪಿ ಮಾಡ್ತಿದ್ದಾರೆ, ನಾವು ಫಾರಿನರ್ಸ್ ಕಾಪಿ ಮಾಡ್ತಾಯಿದೀವಿ.
Absolutely right. ಅವ್ರನ್ನ
ಈಗ ಇದು ವಂಗೆಕಾಯ್ದು ಟ್ರೆಂಡ್ ಆಗ್ತೈತಲ್ಲಣ್ಣ, ಈಗ ಅಲ್ಲೆಲ್ಲ ಪೂರ್ತಿ ಎಲ್ಲ
ಕೆಟ್ಟದನ್ನ ನಾವು ತಗೊಂಬರ್ತಾ ಇದ್ದೀವಿ.
ಹೊಂಗೆ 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 ಸಸಿ.
ವಂಗೆ ಫಾರ್ಮಿಂಗ್ ಮಾಡ್ತಾವ್ರಲ್ಲಿ
ಎಲ್ಲಿ
ಹೌದು ಹೌದು ಹೌದು.
ಅಮೆರಿಕದಾಗೆ.
ತುಂಬ ಒಳ್ಳೇದು, ಅದರಿಂದ ಬರುತ್ತಲ್ಲ.
ಬಯೋಡೀಸೆಲ್.
ಈಗ ಅದು ಮತ್ತೆ ರೀ ಇಂಧನ ಮಾಡೋಕ್ಕೆ.
ಅಯ್ಯೋ
ಹೌದು ಹೌದು, ಡೀಸೆಲ್ ಮಾಡೋಕ್ಕೆ.
ಅಂದರೆ.